Garddi Gammath ವೀಕ್ಷಕರಿಗೆ ನಮಸ್ಕಾರ ಕಣ್ರಿ. ಆಕೆ ಕೋಟ್ಯಾಧೀಶ್ವರಿ, ಅವ್ವ ಅಪ್ಪ ಇಲ್ಲ ಆಕೆಗೆ. ಆಕೆಯ ಹೆಸರು ಪ್ರಿಯಾಂಕಾ. ಒಂದು ಎರಡು ಮೂರು ದೊಡ್ಡ ಜಿಲ್ಲಾದಾಗ ಆಸ್ತಿ ಸಾಕಷ್ಟು, ಕೋಟ್ಯಾಧೀಶ. ಆದರೂ ಆಕಿ ಸೋದರ ಮಾವನ ಒಂದು ಅಣತಿಯೊಳಗೆ ನಡಿಬೇಕು. ಆಕೆಗೆ ಸ್ವಾತಂತ್ರ್ಯ ಅನ್ನೋದೇ ಇರಾಕಿಲ್ಲ. ಆದರೆ ಈ ಮೊಬೈಲ, ಇನ್ಸ್ಟಾಗ್ರಾಮ, ವಾಟ್ಸಪ್ಪ ಇಂಥದ್ರೊಳಗೆ ಬೆಳಗಾವಿಯ ಅಲಾರ್ವಾಡದ ರೋಹಿತ್ ಕೋಲ್ಕಾರ್ನ ಕೂಡ ಆಕಿ ಇನ್ಸ್ಟಾಗ್ರಾಮ್ದಾಗ ಲವ್ ಆಗ್ತೈತೆ. ಆ ಲವ್ ಎಲ್ಲಿಗೆ ನಿಂದಿರ್ತೈತೆ ಅಂದ್ರೆ ಮದುವೆ ಆಗೋ ಮಟ್ಟಕ್ಕೆ ಬರ್ತೈತೆ. ಆ ಸ್ವಾದರ ಮಾವ ಎಲ್ಲ ಪಂಜರದಿಂದ ಓಡಿ ಬಂದ ಬೆಳಗಾವಿಗೆ ಅಲಾರ್ವಾಡದ ರೋಹಿತ್ ಕೋಲ್ಕಾರ್ ಕೂಡ ಕೂಡ್ತಾಳೆ. ಅಂದ್ರೆ Love is blind ಅಂತಾರೆ ಅದಕ್ಕೆ. ಪ್ರಿಯಾಂಕಾ ಕೋಟ್ಯಾಧೀಶರು ಆದರೂ ಅದು ಒಂದು ಈ ಪ್ರೀತಿಯೊಳಗೆ, ಆ ಪ್ರೀತಿ ಪ್ರೇಮದೊಳಗೆ ಕೋಟ್ಯಾಧೀಶ, ಬಡವ, ಶ್ರೀಮಂತ ಅನ್ನೋದು ಒಟ್ಟ ಕಂಡು ಬರೋದಿಲ್ಲ. ಅಲಾರ್ವಾಡದ ರೋಹಿತ್ ಕುಲಕರ್ಣಿ ಕೂಡ ಬಂದು ಕೂಡಿ ಕೂಡಲೇ Belagavi SP doctor Bhimashankar ಗುಳೇದವ್ರನ್ನ ಸಂಪರ್ಕ ಮಾಡ್ತಾರೆ. ಆದ್ರೆ ಈ ಭೀಮಾಶಂಕರ್ ಗುಳೇದವರ ಇಬ್ಬರಿಗೂ ಒಂದು ಅಭಯ, ಒಂದು ಹಸ್ತ ನೀಡ್ತಾರೆ. ನೀವು ಯಾವುದಕ್ಕೂ ಅಂಜಕ್ಕೆ ಹೋಗ್ಬೇಡ್ರಿ, ನಾ ಸಂಬಂಧಪಟ್ಟವ್ರಿಗೆ ಎಲ್ಲ ಮಾತಾಡ್ತೇನಂತ ಡಾಕ್ಟರ್ ಭೀಮಾಶಂಕರ್ ಗುಳೇದವರ ತಮ್ಮ ಒಂದು ಆದೇಶ, ಅಂದ್ರೆ ತಾವು ಯಾವುದಕ್ಕೂ ಹೆದರಾಕೆ ಹೋಗ್ಬೇಡ್ರಂತ ಪ್ರಿಯಾಂಕಾಗ ಮತ್ತು ರೋಹಿತ್ ಕುಲ್ಕಾರ್ ಅವ್ರಿಗೆ ಹೇಳ್ತಾರೆ. ಇದು ಸೋಷಿಯಲ್ ಮೀಡಿಯಾದಾಗ ಭಾಳ ಹಬ್ಬ ಆತೈತೆ. ಆದರೆ ಇತ್ತೀಚಿನ ದಿನಮಾನದಾಗ ಭಾಳಷ್ಟು ಲಿವಿಂಗ್ ಟುಗೆದರ ಅಂಥ ಇಂಥ ಒಂದು ಸಂಬಂಧಗಳ, ಬ್ಲೈಂಡಾಗಿ ಲವ್ ಮಾಡಿದ ಭಾಳಷ್ಟು ಪ್ರಕರಣಗಳ ಮುರಿದು ಬಿದ್ದಿದ್ರಾಗ ಪಾಪ ಈ ಪ್ರಿಯಾಂಕಾ ಅನಾಥೆನ ಈ ರೋಹಿತ್ ಕೋಲ್ಕಾರ ಕೈ ಬಿಡಬಾರ್ದು, ಆ ಪ್ರಿಯಾಂಕಾಗ ಆಶ್ರಯಾಗಿ ನಿಲ್ಲಬೇಕು. ಅದು ಯಾವತ್ತೂ Love is blind, ಅದು ಸಕ್ಸಸ್ ಆಗ್ಬೇಕು ಮದುವೆ ಅಂತ Garddi Gammath ಹಾರೈಸ್ತೈತೆ. ಡಾಕ್ಟರ್ ಭೀಮಾಶಂಕರ್ ಗುಳೇದವ್ರು ಏನು ಮಾತಾಡಿದಾರ ಅಂತ ಕೇಳ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಯುವಕ ಮತ್ತು ಯುವತಿ ರೋಹಿತ್ ಕೋಲ್ಕರ್ ಮತ್ತು ಪ್ರಿಯಾಂಕಾ ಗೌಡ ಅಂತ ಇಬ್ಬರು ನಾವು ಪ್ರೀತಿಸಿ ಮದುವೆ ಆಗಿದ್ದೀವಿ, ನಮಗೆ ಕಾನೂನಿನ ರಕ್ಷಣೆ ಬೇಕು ಅಂತ ಹೇಳಿ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಲೋಕಲ್ ಪೊಲೀಸ್ ಠಾಣೆಯಾದ ಖಾನಾಪುರ್ನ ಇನ್ಸ್ಪೆಕ್ಟರ್ಗೆ ಇವರಿಗೆ ಯಾವುದೇ ತೊಂದರೆ ಆಗದೇ ಇರೋ ಹಾಗೆ ಕಾನೂನಾತ್ಮಕವಾಗಿ ರಕ್ಷಣೆ ಕೊಡಲಿಕ್ಕೆ ಹೇಳಿದ್ದೀವಿ.
ಇವರು ಈ ಹುಡುಗ, ಇವು ಯುವಕ ಮತ್ತು ಯುವತಿ ಇವತ್ತೇ ಮದುವೆ ಆಗಿ ನಮ್ಮ ಹತ್ರ ಬಂದು ಪ್ರೊಟೆಕ್ಷನ್ ಕೇಳಿದ್ದಾರೆ. ಇದಕ್ಕಿಂತ ಮುಂಚೆ ಸುಮಾರು ಒಂದೂವರೆ ತಿಂಗಳ ಹಿಂದೆ ನಮ್ಮ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಹತ್ರ ಇರ್ತಕ್ಕಂಥ ಡಾಕ್ಯುಮೆಂಟ್ಸು, ಅಂದರೆ ಅವಳ ಸ್ವಂತ ಎಜುಕೇಷನಲ್ ಡಾಕ್ಯುಮೆಂಟ್ಸು ಮತ್ತು ಪ್ರಾಪರ್ಟಿ ಡಾಕ್ಯುಮೆಂಟ್ಸು ನಮ್ಮ ಮಾವನ ಹತ್ರ ಇದೆ, ಅದನ್ನು ಕೊಡಿಸಿ ಅಂತ ಕೇಳಿದರು. ಈ ಪ್ರಾಪರ್ಟಿ ವಿಚಾರಕ್ಕೆ ಅವರಿಗೆ ತುಂಬ ಕ್ಲಿಯರಾಗಿ ಹೇಳಿದ್ವಿ, ಇದು ಸಿವಿಲ್ ಮ್ಯಾಟ್ರ್ ಆಗುತ್ತೆ, ನಾವು ಹ್ಯಾಂಡಲ್ ಮಾಡಲಿಕ್ಕೆ ಬರಲ್ಲ, ಯಾಕಂತಂದರೆ ನಮ್ಮದೇನಿದ್ರು ನಿಮಗೆ ಮದುವೆ ಆಗಿ ಬಂದರೆ ಪ್ರೊಟೆಕ್ಷನ್ ಕೊಡ್ತೀವಿ ಅಂತ ಹೇಳಿ. ಸೊ ಅದ್ರ ಮೇಲೆ ಅವ್ರು ಇವತ್ತು ಮದುವೆ ಆಗಿ ಬಂದರೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡೋದು ನಮ್ಮದು ಧರ್ಮ, ಅದನ್ನು ನಾವು ಮಾಡ್ತೀವಿ. ಆದರೆ ಅವರ ದಾಖಲಾತಿಗಳನ್ನ ಅವರು ಕರೆದು ಕೇಳಿದಾಗ ಅವರ ಮಾವನವರಿಗೆ ಅವರು ದಾಖಲಾತಿಗಳು ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರಿಗೆ ನಾವು ಹೇಳಿದ್ದೀವಿ, ಈ ಡ್ಯೂಪ್ಲಿಕೇಟ್ಗಳನ್ನ ಅವರು ಸಂಬಂಧಪಟ್ಟ ಶಾಲಾ ಕಾಲೇಜು ಮತ್ತು ಯೂನಿವರ್ಸಿಟಿಗಳಿಂದ ಪಡ್ಕೊಳ್ಬಹುದು, ಅದಕ್ಕೂ ಕೂಡ ಅದರದ್ದೇ ಆದ ಸಂಪೂರ್ಣ ಮಾನ್ಯತೆ ಇರುತ್ತೆ. ಇನ್ನು ಸಿವಿಲ್ ಮ್ಯಾಟ್ರಿಗೆ ಕೂಡ ನಾವು ಅವರಿಗೆ ಸಜೆಸ್ಟ್ ಮಾಡಿದ್ವಿ, ತಾವು ಕೋರ್ಟಿಗೆ ಹೋಗ್ಬಿಟ್ಟು ಅದನ್ನು ಫೈಟ್ ಮಾಡ್ಕೊಳ್ಳಿ ಅಂತ ಹೇಳಿ. ಹುಡುಗ ಹುಡುಗಿ ನಮ್ಮ ಹತ್ರ ಬಂದು ಅವ್ರಿಗೇನು ಕೊಡಿರ್ತಕ್ಕಂಥ ಕಾನೂನಾತ್ಮಕ ರಕ್ಷಣೆಯನ್ನು ನಾವು ಕೊಡ್ತೀವಿ.
ಸರ್, ಒಂದೂವರೆ ತಿಂಗಳಿಂದ ಖಾನಾಪುರ ಸ್ಟೇಷನ್ಗೆ ಹೋಗಿದ್ರಂತ?
ಹೌದು, ಜೂನ್ 5ನೇ ತಾರೀಕು ಆ ಸಂದರ್ಭದಲ್ಲಿ.
ಆದ್ರೆ ಈಗ ಮತ್ತೆ ತಿರ್ಗಾ ಬಂದಿದ್ದು 26ನೇ ತಾರೀಕು ಅಂತ ಹೇಳಿದ್ರು ಬೆಳಗಾವಿ.
26/7ಕ್ಕೆ, 26/7, 27/7 ಅವೆರಡರ ಮಧ್ಯರಾತ್ರಿಯಲ್ಲಿ ಖಾನಾಪುರ ಬೆಳಗಾವಿಗೆ ಬಂದು ಹೋಗಿ ಇವತ್ತು 29 ತಾರೀಕು ಬೆಳಗ್ಗೆ ಮದುವೆ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ.
ಸರ್, ನಾವು ಮದುವೆ ಆಗ್ಯಾವ ಅಂತ ಹೇಳಿ ರಕ್ಷಣೆ ಕೊಡೋಣ ಅಥವಾ ಪ್ರಾಪರ್ಟಿ ಸಲುವಾಗಿ ನಾವು ರಕ್ಷಣೆ ಕೊಡೋಣ?
ನಾನು ಕ್ಲಿಯರ್ ಆಗಿ ಹೇಳಿದೆ ಈಗಾಗಲೇ, ಸಿವಿಲ್ ಮ್ಯಾಟ್ರಲ್ಲಿ ಪೊಲೀಸ್ ಇಂಟರ್ಫಿಯರ್ ಆಗಲ್ಲ. ಅದೇನಿದ್ರು ಮಾನ್ಯ ನ್ಯಾಯಾಲಯದ ಮುಖಾಂತರ ಬಗೆಹರಿಸ್ಕೋಬೇಕು. ಅವ್ರ ಮದುವೆ ಆಗಿ ಅವರಿಗೆ ಪರ್ಸನಲ್ ಲೈಫ್ಗೆ ಪ್ರೊಟೆಕ್ಷನ್ಗೆ ಕೇಳಿದ್ದಾರೆ, ಅದನ್ನು ನಾವು ಕೊಡ್ತೀವಿ.
ಓಕೆ ಮೇಡಮ್, ಬೇಡ ಬೇಡ. ಏನು ಹೇಳಿದ್ರಿ SP ಅವರು? ಯಾವಾಗ ಮದುವೆ ಆದ್ರಿ?
ಇವತ್ತು ಬೆಳಗ್ಗೆ ಮದುವೆ ಆಗಿದ್ವಿ 11:30ಗೆ. SP ಅವ್ರು ಏನು ಹೇಳಿದ್ರು ಅಂದ್ರೆ, ಬೆಳಗಾವಿ ಪೂರ್ತಿ ಬೆಳಗಾವಿಲಿ ನೀವು ಎಲ್ಲಿರ್ತೀರಾ ನಾವು ಅಲ್ಲಿ ಪ್ರೊಟೆಕ್ಷನ್ ಕೊಡ್ತೀವಿ. ನೀವು ಬೆಂಗಳೂರಿಗೆ ಹೋಗಬೇಕು, ನಿಮ್ಗೆ ಬೆಂಗಳೂರು ಡಾಕ್ಯುಮೆಂಟ್ಸ್ ಬೇಕು ಅಂದ್ರೆ ನೀವು ಬೆಂಗಳೂರು ಕಮಿಷನರ್ ಭೇಟಿಯಾಗಿ ಅವರಿಂದ ಪ್ರೊಟೆಕ್ಷನ್ ತಗೊಂಡೋಗಿ ನೀವು ತಗೊಂಡ್ಬರ್ಬೋದು ಅಂತ ಹೇಳಿದ್ದಾರೆ.
ಇವತ್ತು ಮದುವೆ ಆದ್ರೆ?
ಹಾ, ಇವತ್ತು. ಹಾ.
ನೀವೇನಂತ ಮನೆ ಮಾಡ್ಕೊಂಡ್ರಿ?
ಯಾಕಂದ್ರೆ ನಮ್ದು ನಮ್ಮ ಮಾವನೇ ಭಯ ರೀ ನಮ್ದು. ಮತ್ತೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಏನಿಲ್ಲ. ಸೊ ಮೊದಲಾಗಿ ನಾವು ಡೈರೆಕ್ಟ್ ಇಲ್ಲಿ ಇವ್ರನ್ನ ಭೇಟಿ ಆದ್ವಿ, ಅವ್ರು ಹಿಂಗೆ ಹೇಳಿದ್ರು. ಸೊ ನಾವು ಬೆಂಗಳೂರಲ್ಲಿ ಕಮಿಷನರ್ನ ಮೀಟ್ ಆದ್ರೆ ಕಮಿಷನರ್ ನಮಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಎಲ್ಲಿ ಮದುವೆ ಆದ್ರಿ ಇವತ್ತು?
ದೇವಸ್ಥಾನದಲ್ಲಿ.
ಅದೇ ಎಲ್ಲಿ? ಪಾರೇಶ್ವರ ಅಲ್ಲ?
ಪಾಡಿಶ್ವಾಡ್.
ಈಗ ಒಂದೂವರೆ ತಿಂಗಳಿಂದ ಖಾನಾಪುರಕ್ಕೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ರ ನೀವು?
ಹಾ, ಹೌದು, ಕೊಟ್ಟಿದ್ದೆ.
ಏನಂತ?
ಅವರು ಇಟ್ಕೊಂಡು ಏನು ಅಷ್ಟೊಂದು ಸೀರಿಯಸ್ ತಗೊಳ್ಳಿಲ್ಲ. ಸೊ ಅವ್ರು ಸೀರಿಯಸ್ ತಗೊಳ್ಳಿಲ್ಲ. ನಾವೇ ಬೆಂಗಳೂರಿಗೆ ಹೋಗಿ ತೊಗೊಂಬರಕ್ಕೆ ಹೋದ್ರೆ ಅಲ್ಲಿ ತುಂಬ ಪ್ರಾಬ್ಲಮ್ ಆಗೋಯ್ತು. ಸೊ ಪ್ರಾಬ್ಲಮ್ ಆಗಿದ್ರಿಂದ ನಾನು ಅಲ್ಲೇ ಇರಬೇಕಾಯ್ತು, ನಾನು ವಾಪಸ್ ಬರೋಕ್ಕಾಗಲಿಲ್ಲ. ಸೊ ನಂಗೆ ಇವನಿಗೋಸ್ಕರ ನಾನು ಎಷ್ಟೇ ಕಷ್ಟ ಆಗಲಿ ಅಂತ ನಾನು ಅಲ್ಲಿಂದ ಇವನಿಗೋಸ್ಕರ ಬಂದೆ.
ನಿಮ್ಮ ಸಂಬಂಧಿಕರಿಗೆ ಯಾರ್ಯಾರು ಹೇಳಿದ್ರೆ ಇವತ್ತು ಮದುವೆ ಆಗಿದ್ದು?
ಎಲ್ಲ ಇವ್ರ ಮನೆಯವರೇ ನಮ್ಮ ಸಂಬಂಧಿಕರು.
ಅಲ್ಲ, ಈಗ ನಿಮ್ಮ ಮನೆಯವ್ರು ಯಾರು?
ಇಲ್ಲ. ಇಲ್ಲ.
ಮೇಡಮ್, ಇವ್ರ ಪರಿಚಯ ಹೆಂಗಾಗಿದೆ ನಿಮಗೆ?
ಇನ್ಸ್ಟಾಗ್ರಾಮ್.
ಹಾಂ.
ಹಾಂ, ಇನ್ಸ್ಟಾಗ್ರಾಮಲ್ಲಿ ಆಯ್ತು ಪರಿಚಯ.
ಯಾವಾಗ ಪರಿಚಯ ಆಗಿದ್ರು ಮೇಡಮ್?
1-2 ವರ್ಷ ಆತ್ರಿ.
ಈಗ ನಿಮ್ಮ ಪ್ರಾಪರ್ಟಿ ಎಲ್ಲೆಲ್ಲಿದೆ, ಏನೇನಿದೆ ಅಂತ ನಿಮ್ಗಾದ್ರೂ ಗೊತ್ತಿದೆಯಲ್ವಾ?
ಹಾ, ಬೆಂಗಳೂರು, ಶಿವಮೊಗ್ಗದಲ್ಲಿದೆ.
ಹೆಂಗಾಯ್ತು ಅಂದ್ರೆ ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ಪರಿಚಯ ಆಯ್ತು?
ಬೆಂಗಳೂರಲ್ಲಿ ಹೆಂಗ ಸ್ಟಾರ್ಟ್ ಆಯ್ತು ಅಂದ್ರೆ, ಫಸ್ಟ್ ಇವರು ನ್ಯೂ ಸಜೆಷನ್ ಅಂತ, ನ್ಯೂ ಫಾಲೋವರ್ ಸಜೆಷನ್ ಅಂದ್ಬಿಟ್ಟು ಇವ್ರು ಹಾಯ್ ಅಂತ ಕಳ್ಸಿದ್ರು. ನಾನು ಯಾವ್ದೇ ಇದು ಹೊಸ ಫಾಲೋವರ್ ಅಂದ್ಬಿಟ್ಟು ಹಾಯ್ ಅಂತ ಮೆಸೇಜ್ ಮಾಡಿದೆ. ಹಾಗೆ ನಮ್ಮ ಫ್ರೆಂಡ್ಶಿಪ್ಪಿಂದ ಬೆಳ್ಕೊಂಡೋಗಿ ಫ್ರೆಂಡ್ಶಿಪ್ಪಿಗೆ ಬಂದು ಬೆಳಗಾವಿಲಿ ಮದುವೆ ಇದೆ ಅಂತ ಕೂಗಿದ್ರು. ಸೊ ಬೆಳಗಾವಿಲಿ ಮದುವೆ ಇದೆ ಅಂತ ಬಂದಾಗ ನನಗೆ ಇವ್ರ ಫ್ಯಾಮಿಲಿ ಕ್ಲೈಮೇಟು, ಫ್ಯಾಮಿಲಿ ಎಲ್ಲ ಎಷ್ಟು ಚೆನ್ನಾಗಿ ಕೈ ತುತ್ತು ತಿನ್ಸೋದು, ಮಗಳ ಥರ ನೋಡ್ಕೊಂಡ್ರು. ಸೊ ನನಗೆ ಇದೇ ಮನೆ ಬೇಕು ಅಂತ ನಾನು ಇಲ್ಲ ಫಿಕ್ಸ್ ಆಗಿ.
ನೀವು ಹೆಂಗೆ ಅಲ್ಲಿಂದ ಹೆಂಗೆ ಹೊರಗಡೆ ಬಂದ್ರಿ? ಗೃಹಬಂಧನದಲ್ಲಿ ಇರಿಸಿದ್ರ ನಿಮ್ಮನ್ನ ನಿಮ್ಮ ಮಾವಂದಿರು?
ಹೌದು. ಅಲ್ಲಿಂದ ಹೆಂಗ್ ಬಂದೆ ಅಂದ್ರೆ ಅವ್ರು ಇರ್ಲಿಲ್ಲ. ಸೊ ನಾನು ಅವಾಗ ಅಲ್ಲಿಂದ ಶಿಡ್ಲಘಟ್ಟದಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ದಾವಣಗೆರೆ ಬಸ್ ಹತ್ಕೊಂಡು ದಾವಣಗೆರೆಗೆ ಬಂದು ಬೆಳಗಾವಿಗೆ ಟ್ರೈನಲ್ಲಿ ಬಂದೆ ರೀ.
ಅಲ್ಲ, ವಿರೋಧ ಯಾರ್ದಾದ್ರು ಇದೆಯಾ ಈ ಮದುವೆಗೆ?
ಏನಾ?
ವಿರೋಧ
ಮದುವೆಗೆ ವಿರೋಧ ಯಾರ್ದಾದ್ರು ಇದೆಯಾ ಮದುವೆಗೆ?
ಇಲ್ಲ, ಯಾರ್ದು ಇಲ್ಲ. ವಿರೋಧ ಮೀನ್ಸ್ ಯಾರು ಒಪ್ಕೊಂತಲ್ಲ ಅಂತಲ್ಲ.
ಪ್ರೊಟೆಕ್ಷನ್ ಯಾರಿಲ್ಲ ಅಂತ ಹೇಳಿದ್ರಿ. ಅಲ್ಲ, ಈಗ ನಿಮಗೆ ನಿಮ್ಮ ಮನೆಯಲ್ಲಿ ಯಾರು ಯಾರು ಒಪ್ಕೊಂಡಿದ್ರ ಮದುವೆಗೆ?
ನಿಮ್ಮ ಮನೆಯಲ್ಲಿ ಯಾರಾದ್ರೂ ವಿರೋಧ ಇದೆಯಾ?
ಈಗ ನಿಮ್ಮ ಸೋದರ ಮಾವ ಅವರು?
ಇಲ್ಲ ರೀ, ಅವ್ರು ಯಾರು ಒಪ್ಕೊಂಡಿಲ್ಲ. ಇವ್ರ ಮನೆಯವರೇ ಎಲ್ಲಾರು ಒಪ್ಕೊಂಡು ಮದ್ವೆ ಮಾಡಿ.
ಯಾರ ಧಮಕಿ ಕೊಡ್ತಿದಾರ ನಿಮ್ಗೆ? ಜೀವ ಬೆದರಿಕೆ ಏನಂತ ಹೇಳ್ತಾ ಇದ್ರೆ?
ಧಮಕಿ ಅಂದ್ರೆ ನಮ್ಮ ಸೋದರ ಮಾವ.
ವಿಡಿಯೋ ಕಾಲ್ ಮಾಡಿ ಏನ್ ಹೇಳ್ತಾ ಇದ್ರು?
ವಿಡಿಯೋ ಕಾಲ್ ಮಾಡಿದಾಗೆಲ್ಲ ಕೇಳ್ತಾ ಇದ್ದಿದ್ದು ಒಂದೇ, ಎಲ್ಲಿದ್ಯಾ? 5ರಿಂದ 10 ಬಾರಿ ವಿಡಿಯೋ ಕಾಲ್ ಮಾಡ್ಬಿಟ್ಟು ಮನೇಲಿ ಇದೆಯಾ ಅಲ್ವಾ ಅಂತ ಕನ್ಫರ್ಮೇಷನ್ಗೋಸ್ಕರ ಕಾಲ್ ಮಾಡಿ.
ಈಗ ಮತ್ತೆ ತಿರ್ಗಾ ಕಾಲ್ ಮಾಡಿಲ್ವಾ?
ಇವ್ನು ಮದುವೆ ಆಗಿದ್ದ ವಿಚಾರ ಹೇಳಿಲ್ವಾ ನಿಮ್ಮ ಸೋದರ ಮಗ?
ಇಲ್ಲ, ನೋಡ್ತಾರೆ ಇವಾಗ ನೋಡಿದ್ರೆ ನೀವು ಸರ್.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಪ್ರಿಯಾಂಕಾ ಗೌಡ ರೀ.
ಅಲ್ಲಿ ಇಲ್ಲೇ. ಹಾಂ ಸರ್, ಹೇಳ್ರಿ.
ಅಣ್ಣ, ಯಾವಾಗ ಮದುವೆ ಆದ್ರಿ? SP ಅವ್ರಿಗೆ ಏನು ಕೇಳಿದ್ರಿ?
ನಾ ಇವತ್ತು ಬೆಳಗ್ಗೆ 11:30ರಿಂದ 12 ಗಂಟೆಗೆ ಮದುವೆ ಆಗಿದ್ವಿ ರೀ. ಮದುವೆ ಆಗಿದ್ವಿ. ಮದುವೆ ಆಗಿ ನಾವು SP ಸಾಹೇಬ್ರಿಗೆ ಭೇಟಿ ಆಗ್ಬೇಕಂತ ಬಂದಿದ್ವಿ. ಸಾಹೇಬ್ರು ಹೇಳಿದ್ರು, ಸಾಹೇಬರು ಬೈದರು. ನಾ ಸಾಹೇಬ್ರಿಗೆ ನಾನು ಸಾರಿ ಅಂತ ಕೇಳ್ತೀನಿ. ಬಟ್ ಆಮೇಲೆ ಸರ್ ಹೇಳಿದ್ರು, ನಮ್ಮ ಬೆಳಗಾವಿ ಇರೋ ತನಕ ನಮ್ಮ ಪ್ರೊಟೆಕ್ಷನ್ ಇರ್ತದ, ಬಟ್ ನಾವು ಬೆಂಗಳೂರಿಗೆ ಕೊಡಕ್ಕೆ ಬರಲ್ಲ. ನಿಮ್ಮ ಡಾಕ್ಯುಮೆಂಟ್ ಏನಿದ್ದು ನಿಮ್ಮ ಲೀಗಲ್ ಆಗಿ ಹೋಗ್ಬೇಕು ಕೋರ್ಟ್ದಿಂದ, ಅಲ್ಲಿಂದ ನೀವು ಕರ್ಕೋಬೋದು ಅಂತ ಹೇಳಿದ್ರು. ಮತ್ತು ನಾವು ಈಗ ಬೆಂಗಳೂರಿಗೂ ನಮ್ಗೆ ಸೆಕ್ಯೂರಿಟಿ ಸಿಗ್ತದಂತ ಕಮಿಷನರ್ ಸಾಹೇಬ್ರಿಗೆ ಭೇಟಿ ಆದ್ರೆ ಸೆಕ್ಯೂರಿಟಿ ತೊಗೊಂಡೋಗಿ ನಾವು ಡಾಕ್ಯುಮೆಂಟ್ ತೊಗೋಬೋದು ಅಂತ ಹೇಳಿದ್ರು.
ಯಾವ ಡಾಕ್ಯುಮೆಂಟ್ ಅಣ್ಣ ಬೆಂಗಳೂರಾಗ ಯಾವ ಡಾಕ್ಯುಮೆಂಟ್ಸ್?
ಆ ಹುಡುಗಿ ಸರ್ಟಿಫಿಕೇಟ್.
Certificate last time ನಾವು ಹೋದಾಗ ಸ್ಕೂಲ್ ಸರ್ಟಿಫಿಕೇಟು ಅವರು ಪ್ರಿನ್ಸಿಪಲ್ ಭೇಟಿ ಆಗಿದ್ವಿ ಕಾಲೇಜಿಗೆ, BSc university ಅಂತ. ಅವ್ರ ಹೆಸರು ಅವ್ರ ಹೆಸರು ಜಯಪ್ರಕಾಶ್ ಸರ್ ಅಂತ ಅವರು ಪ್ರಿನ್ಸಿಪಲ್ ಅಂತ.
ಹಾಂ. ಜಯಪ್ರಕಾಶ್.
ಅವರು ಭೇಟಿಯಾಗಿದ್ವಿ, ಅವ್ರು ಕೊಡಲಿಲ್ಲ ಸರ್. ನೀವು ನಿಮ್ಮ ಮಾಮ ಬಂದು ಎರಡು ಸಾರಿ ತೊಗೊಂಡು ಹೋಗಿದ್ರಿ, ನಿಮ್ಗೆ ಕೊಡಕ್ಕೆ ಬರೋದಿಲ್ಲ ಅಂತ ಸುಳ್ಳು ಸುಳ್ಳು ಹೇಳಿದ್ರು. ಸುಳ್ಳು ಹೇಳಿದ್ರು. ಆಮೇಲೆ ಅಲ್ಲಿಂದ ಎರಡು ಮೂರು ಸಾರಿ ಹೋಗಿ ಒಳಗಡೆ ಹೊರಗಡೆ ಬಂದು ಎರಡು ಮೂರು ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡು ಹುಡುಗಿ, ಆದರೂ ಕೊಡಲಿಲ್ಲ ಸರ್. ಅಲ್ಲಿಂದ ನಾವು ಇದಕ್ಕೆ ಹೋಗಿದ್ವಿ, ಇವ್ರು ವರ್ಕ್ ಮಾಡೋದು ಅಲ್ಲಿ ಹೋಗಿದ್ವಿ. ಅಲ್ಲಿಂದ ಅವಳು ಲಾಕ್ ಆಗಿಬಿಟ್ಟಿದ್ಲು.
ನೀವೇನು ಮಾಡ್ತೀರಿ ಕೆಲಸ?
ನಾನು ಎಲೆಕ್ಟ್ರಿಷಿಯನ್ ಮಾಡ್ತೇನೆ ಸರ್.
ಈಗ ಅವ್ರ ಮನೆ ಕಡೆಯವ್ರೊಂದು ಯಾರಾದ್ರೂ ಕಡೆಯಿಂದ ನಿಮಗೆ ಬೆದರಿಕೆ ಇದೆಯಾ?
ಹ್ಞೂ, ಅವ್ರ ಮಾಮನ ಕಡೆಯಿಂದನೇ ಇದೆ ಸರ್. ಅವ್ರ ಮಾಮ
ನಿಮ್ಗೆ ಏನಾದ್ರು ಫೋನ್ ಮಾಡಿದ್ರಾ? ನೀವು ಮತ್ತೆ ಮಾತಾಡಿದ್ರ?
ಹಾಂ, ಮೊನ್ನೆ ಮಾಡಿದ್ರು ಸರ್.
ಏನಂತ ಹೇಳಿದ್ರು?
ಇಲ್ಲ, ಇವ್ರ ಹತ್ರ ಮಾತಾಡ್ಬಿಟ್ಟು ಫೋನ್ ಕೊಡು ಅಂತ ಹೇಳಿದ್ರು. ನಾನು ಹೇಳಿದೆ ಸರ್, ನಾನು ಹೊರಗಡೆ ಇದ್ದೆ, ನಾನು ಮನೆಗೆ ಹೋಗ್ಬಿಟ್ಟು ಕಾಲ್ ಮಾಡ್ತೇನೆ ಅಂತ ಹೇಳಿದೆ.
ಈಗ ಏನಂತ ಹೇಳಕ್ ಬಯಸ್ತೀರಾ ಮಾಧ್ಯಮದ ಮೂಲಕ? ಅವ್ರ ಸಂಬಂಧಿಕರಿಗೆ ಏನು ಹೇಳಕ್ ಬಯಸ್ತೀರಾ?
ಏನಿಲ್ಲ ಸರ್, ಅವರು ನಮ್ಗೆ ತಂದೆ ತಾಯಿ ಇದ್ದಂಗೆ ಸರ್ ಎಲ್ಲ. ಅವರು ದೊಡ್ಡವರು, ತಂದೆ ತಾಯಿ ಇದ್ದಂಗೆ. ನಮ್ಮದು ಪ್ರೀತಿ ನಮ್ದು ಅರ್ಥ ಮಾಡ್ಕೊಂಡು ನಮ್ಮನ್ನ ನಮ್ಮ ಪಾಡಿಗೆ ನಮ್ಗೆ ಬಿಟ್ಬಿಟ್ಟು, ಅವಳದೇನಿದೆ, ನಮ್ಗೆ ಅವಳದ್ದು ಏನು ಆಸ್ತಿ ಬೇಡ, ನನಗೆ ಅವಳಷ್ಟೇ ಬೇಕಂತ ಹೇಳಿದ್ರು ಸರ್. ನಾವು ಡಾಕ್ಯುಮೆಂಟ್ ಅಟ್ಟು ನಮ್ಗೆ ಸಿಕ್ಕರೆ ಸಾಕು.
ಡಾಕ್ಯುಮೆಂಟ್ ಅಷ್ಟೇ. ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ ಅಂತ.
ಅವ್ರು ಸರ್, ನನ್ಗೆ ಅದ್ರ ಮೇಲೆ ಏನು ಯಾವುದೇ ಥರ ನನಗೆ ಏನು ಬೇಡ ಸರ್. ನನಗೆ ನನಗೆ ಏನು ಬೇಡ ಸರ್.
ಆಸ್ತಿ ಏನು ಬೇಡ.
ನನಗೆ ಬೇಕಾಗಿದ್ದವ್ರು ಅಷ್ಟೇ. ಅದು ಆಸ್ತಿ ಬೇಕಾಗಿದ್ದು ಬೇಡಾಗಿದ್ದು ಆ ಹುಡುಗಿ ಬಿಟ್ಟು ಸರ್, ನನಗೆಲ್ಲ.
ನಿಮಗೆ ತೊಂದರೆ ಕೊಡಬೇಡಿ ಅಂತ ಹೇಳ್ತೀರಾ?
ನನಗೆ ತೊಂದರೆ ಬರಬಾರ್ದು ಸರ್. ನನಗಿಂತ ನಮ್ಮಿಬ್ಬರಿಗೆ ತೊಂದರೆ ಬರಬಾರ್ದು, ನನ್ನ ಫ್ಯಾಮಿಲಿ ಬರಬಾರ್ದು.
ನಿಮ್ಮ ಹೆಸರು?
ನನ್ನ ಹೆಸರು ರೋಹಿತ್ ಅಂತ.